ನಾವು ಹೇಳೋದು ಈಗ ಅರಣ್ಯ ಸಂಬಂಧಪಟ್ಟಂಗೆ ಕಾಡಂಚುಗಳಲ್ಲಿ ಆ ಆಡಿ ಜನ ಅಪ್ಪಿತಪ್ಪಿ ಏನಾದರೂ ಒಂದು ಮರ ಕಡ್ದುಬಿಟ್ರೆ, ಏನಾದ್ರು ಒಂದು ಸಡ್ಡು ಹಾಕೋಬಿಟ್ರೆ, ಏನಾದ್ರು ಒಂದು ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಅಂದ್ಬಿಟ್ಟು ಅವ್ರ ಮೇಲೆ ಇಲ್ಲ ಸಲ್ಲದ ಕೇಸ್ಗಳಾಕ್ತೀರಿ, ಅವ್ರಿಗೆ ಶಿಕ್ಷೆ ಕೊಡ್ತೀರಿ, ಅವ್ರಿಗೆ ಬೂಟಿನ ಕಾಲಲ್ಲಿ ಒದಿತೀರಿ. ಸುಮಾರು ಸಂಸಾರಕ್ಕೆ ಕಂಟಕವಾಗಿ ಅದಕ್ಕೆ ಸರ್ಕಾರಿ ಅಧಿಕಾರಿಗಳು ನಿಮ್ಮ ಆರ್ಭಟವನ್ನು ತೋರಿಸಿದಿರಿ. ಇದು ಸತ್ಯಾಸತ್ಯತೆ ನಮಗೆ ಗೊತ್ತಿಲ್ಲ. ಇದು ರಾಜಕಾಲುವೆ ಏನು ಕೇರ್ಗಳ್ಳಿ ಗ್ರಾಮ ಪಂಚಾಯತಿ, ನಮ್ಮ ಬೋಗಾದಿ ಪಟ್ಟಣ ಪಂಚಾಯತಿ ಸರ್ವೆ ನಂಬರ್ ಕೆರೆ, ನಾವು ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಸರ್ವೆ ಮಾಡೋಕ್ಕೆ ಬಂದಿದ್ರು. ವಿ ಎ ಇಲಾಖೆ ಅಕೌಂಟ್ರುಗಳು ಎಲ್ಲ ಬಂದು ಸರ್ವೆ ಮಾಡಿದ್ರು. ಒಂಬತ್ತು ಕುಂಟೆ ಇದೆ ಅಂತ ತೋರಿಸಿದ್ರು. ಆಮೇಲೆ ಇಲ್ಲಿ ಸ್ಥಳ ಸಂಬಂಧಪಟ್ಟವರು ಈ ಮೂವತ್ತ್ಮೂರು ಅಡಿ ರಾಜಕಾಲುವೆ ಇದೆ ಅಂತ ಹೇಳಿದರು. ಮೂವತ್ತ್ಮೂರು ಅಡಿ ರಾಜಕಾಲುವೆ ಇದೆ ಅಂತ ಹೇಳಿದ್ರು. ಆಯಿತು, ನಿಮ್ದು ಏನಿದೆ ನೀವು ಮಾಡಿ ಸರ್, ನಮಗೇನಾದರೂ ಗೊತ್ತಿಲ್ಲ. ನಾವು ಪರಿಸರ ಪ್ರಕೃತಿ ಉಳಿಸ್ಬೇಕು, ಕೆರೆ ಕಟ್ಟೆಗಳು ಉಳಿಸ್ಬೇಕು, ಅಭಿವೃದ್ಧಿ ಮಾಡಬೇಕು. ಇವತ್ತು ಏನೇ ಅಭಿವೃದ್ಧಿ ಮಾಡಿದ್ರೆ ಗಾಳಿ ಆಡೋಕ್ಕೆ, ಉಸಿರಾಡೋಕ್ಕೆ ನಾವು ಪರಿಶುದ್ಧವಾದಂಥ ವಾತಾವರಣ ಇಲ್ಲ ಅಂದರೆ ನಾವು ನೂರಾರು ಲೇಔಟ್ಗಳು ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ನಾವು ನೂರಾರು ಅಪ್ಡೇಟ್ ಬಿಲ್ಡಿಂಗ್ ಕಟ್ಗಳಿದ್ರು ಕಟ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಇವತ್ತು ನಮ್ಮ ಹತ್ರ ಹಣ ಇದೆ ಅಂತ ನಾವು ಏನು ಬೇಕಾದ್ರೂ ಮಾಡ್ಬೋದು. ಆದರೆ ನನ್ನ ಮಕ್ಳಿಗೆ ಜನ್ಮ ಕೊಡ್ತೀವಲ್ಲ, ಅವ್ರ ಮಕ್ಳಿಗೆ ಜನ್ಮ ಕೊಡ್ತಾರಲ್ಲ, ಪರಿಸ್ಥಿತಿ ಪರಿ ಪ್ರಕೃತಿ ಪರಿಸರ ಸರಿಯಾಗಿದ್ದರೆ ಅದಕ್ಕೆ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಜನ ಉಸಿರಾಡ್ಬೋದು, ನೆಮ್ಮದಿಯಿಂದ ಇರ್ಬೋದು. ಅದಕ್ಕೆ ನಾವು ಅದಕ್ಕೆ ಸಂಬಂಧಪಟ್ಟಾಗ ಮಾತಾಡಿದ್ವಿ. ಕೆರೆ ಸರ್ವೆ ಮಾಡಿ ಹೋಗಿದ್ರು. ಈಗ ಕೆರೆ ಪಕ್ಕದಲ್ಲಿ ಇರ್ತಕ್ಕಂಥ ರಾಜಕಾಲುವೆ ಮಣ್ಣನ್ನು ತೆಗೆದಿದ್ದಾರೆ. ಮಾ ಜಯಪುರ ಹೋಬಳಿ ಉಪ ತಹಸೀಲ್ದಾರ್ ಕರೆ ಮಾಡಿದ್ವಿ, ಅವರು ಟೀಮ್ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಮತ್ತು ಮೈಸೂರು ಜಿಲ್ಲಾ ಮೈಸೂರು ಮಹೇಶ್ ಅವರು, ಮೈಸೂರು ಜಿಲ್ಲೆ ತಹಸೀಲ್ದಾರರು ಮಹೇಶ್ ಅವರು ಇವತ್ತು ಲೋಕಾಯುಕ್ತ ಕಚೇರಿಯಲ್ಲಿ ಇದ್ದೀನಿ, ನಮ್ಮ ಟೀಮ್ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ರಾಜಶೇಖರ್ ಅವರು ಜಿಲ್ಲಾಧಿಕಾರಿಗಳು ಕರೆ ಕರೆ ಮಾಡಿದ್ರು. ಜಿಲ್ಲಾಧಿಕಾರಿಗಳ ಒಂದು ಟೀಮ್ ಹೋಗಿದೆ ಅಂತ ಹೇಳಿದ್ರು. ಇವತ್ತು ಈ ರೀತಿ ಆಗ್ತಾ ಇರೋದು ನೋಡಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ತುಂಬ ನೋವಾಗುತ್ತೆ, ಮುಂದಿನ ಪೀಳಿಗೆಗೆ ತುಂಬ ತೊಂದರೆ ಆಗುತ್ತೆ. ನೀವು ಅನುಮತಿ ಕೊಟ್ಟಿದ್ದೀರಾ, ನೀವು ಅನುಮತಿ ಕೊಟ್ಟಿಲ್ವಾ? ಇವಾಗ ಸಾಮಾನ್ಯ ಜನ ಫುಟ್ಪಾತಲ್ಲಿ ಅಂಗಡಿ ಹಾಕೊಂಡ್ರು ನೀವು ಜೆ ಸಿ ಬಿ ತಂದು ಚೆಲ್ಲ ಅಂತ ಅಧಿಕಾರಿಗಳು ಇವತ್ತು ಏನಿಲ್ಲಿ ಮಣ್ಣು ಎತ್ತಿದ್ದಾರೆ, ಕೆರೆ ಮಣ್ಣು, ನಮ್ಮ ರಾಜಕಾಲುವೆ ಮಣ್ಣು ಎತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲ ನೀವು ರಾಜೀನಾಮೆ ಕೊಟ್ಟು ತೊಲಗಬೇಕು. ಯೋ, ನೀವು ರಾಜೀನಾಮೆ ಕೊಟ್ರೆ ಪ್ರಾಮಾಣಿಕವಾಗಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು, ಜನಸಾಮಾನ್ಯರ ಮೇಲೆ ಗದಪ್ರಹಾರ ಮಾಡುವಂಥ ರಾ ಅಧಿಕಾರಿಗಳು ಇವತ್ತು ಮೈಸೂರು ಜಿಲ್ಲಾಧಿಕಾರಿಗಳು, ಮೈಸೂರು ತಹಸೀಲ್ದಾರರು, ಮೂಡ ಅಧ್ಯಕ್ಷರುಗಳು, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಮೈಸೂರಿನ ಸಂರಕ್ಷಣೆ ಮಾಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಈಗ ಜಿಲ್ಲಾಧಿಕಾರಿಗಳು ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು, ತಹಸೀಲ್ದಾರರು ಮೈಸೂರಿಗೆ ಕಣ್ಣು ಅಂತ ಮೂಗಿದ್ದಂಗೆ. ನೀವೇ ಪ್ರಕೃತಿ ಪರಿಸರಕ್ಕೆ ಒತ್ತು ಕೊಡ್ದಿದ್ಮೇಲೆ, ಕೆರೆ ಕಟ್ಟೆಗಳನ್ನ ನೀವೇ ಉಳಿಸ್ಕೊಳ್ದಿದ್ಮೇಲೆ ಜನಸಾಮಾನ್ಯರಾದಂಥ ಸಾಮಾನ್ಯ ಜನ ಯಾವ ರೀತಿ ನ್ಯಾಯ ಕೇಳಬೇಕು, ಅವ್ರು ಯಾವ ರೀತಿ ನ್ಯಾಯ ಉಳಿಬೇಕು? ಈ ರೀತಿ ಅಗರ್ಭ ಶ್ರೀಮಂತರು ಮಾಡಿದಾಗ ನಾವು ಫೋನ್ ಮಾಡಿ ಒಂದೂವರೆ ಗಂಟೆ ಆಗಿದೆ, ಇನ್ನೂ ಒಬ್ಬರು ಬಂದಿಲ್ಲ. ತಹಸೀಲ್ದಾರ್ ಅವರು ನಾವು ಲೋಕಾಯುಕ್ತ ಕಚೇರಿಯಲ್ಲಿದ್ದೀವಿ, ಒಂದು ಟೀಮ್ ಕಳಿಸಿದ್ದೀವಿ ಅಂದರು, ಅವರು ಬಂದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಕರೆ ಮಾಡಿದಾಗ ಒಂದು ಟೀಮ್ ಕಳಿಸಿದ್ವಿ ಅಂದರು, ಈಗಲೂ ಬಂದಿಲ್ಲ. ಈ ರೀತಿ ನೀವು ಅಧಿಕಾರಿಗಳು, ರಾಜಕಾರಣಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಗುಲಾಮರ ಕೆಲಸ ಮಾಡಿದ್ರೆ ಸಾಮಾನ್ಯ ಜನಗಳಿಗೆ ನ್ಯಾಯ ಎಲ್ಲಿ ಸಿಗಬೇಕು? ನೀವು ಪ್ರಾಮಾಣಿಕವಾಗಿ ಇಲ್ಲಿ ಏನು ಕಾನೂನು ಬದ್ಧವಾಗಿ ಕಾನೂನು ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದರೆ ನೀವು ಮೂರು ಜನ ರಾಜೀನಾಮೆ ಕೊಡಿ. ಇಲ್ಲಿ ಇಲ್ಲಿ ಬಂದು ಏನಾಗಿದೆ ಸತ್ಯ ಸತ್ಯತೆ ಪರಿಶೀಲನೆ ಮಾಡಿ. ನಿಮ್ಮ ಅನುಮತಿ ಇಲ್ಲದೆ ಏನಾದ್ರು ಮಣ್ಣು ತೆಗೆದಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಅವ್ರಿಗೆ ಲೆಕ್ಕವಿಲ್ಲದಷ್ಟು ಮಾನದಷ್ಟ ಮಾನನಷ್ಟ ಮೊಕದ್ದಮೆ ಹೂಡಬೇಕು, ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು ಅಂತ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ನಾವೀಗ ನಾವು ತೆರಳ್ತೇವೆ, ಸುದ್ದಿ ಒಂದು ಚಾನೆಲ್ ಪ್ರಸಾರ ಆಗುತ್ತೆ. ನೀವು ನಾಳೆ ಏನು ಕ್ರಮ ಕೈಗೊಳ್ತೀರೋ ಗೊತ್ತಿಲ್ಲ. ಇಲ್ಲಿ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಡಬೇಕು ಅಂತ ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್. ಸಿದ್ದರಾಮಯ್ಯನವರೇ, ನಮ್ಮದು ಪಾರದರ್ಶಕ ಆಡಳಿತ ಆಡಳಿತ ಅಂತೀರಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ತತ್ವ ಸಿದ್ಧಾಂತ ಪಾಲಿಸ್ತೀವಿ ಅಂತಿದ್ರಿ. ಗೃಹ ಸಚಿವರೇ ಪರಮೇಶ್ವರ್ ಅವರೇ, ಕಲ್ಲು ಬಂಡೆ, ಕನಕಪುರದ ಕಲ್ಲು ಬಂಡೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ, ನೋಡಿ ಇಲ್ಲಿ ಏನಾಗ್ತಾ ಇದೆ. ಸಾಮಾನ್ಯ ಮನುಷ್ಯರಿಗೆ ಯಾವ ರೀತಿ ದಂಡ ವಿಧಿಸ್ತೀರಿ, ಅವ್ರಿಗೆ ಯಾವ ರೀತಿ ಮಾನನಷ್ಟ ಮೊಕದ್ದಮೆ ಸಂವಿಧಾನ ಪ್ರ ಉಪಯೋಗಿಸ್ತೀರಿ, ಅದೇ ರೀತಿ ಇಲ್ಲಿ ಮಾಡೋ ಅಂಥ ಅಗರ್ಭ ಶ್ರೀಮಂತರ ಮೇಲೆ ಇವ್ರ ಮೇಲೆ ನೀವು ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದರೆ ನಿಮಗಿಂತ ಭ್ರಷ್ಟರು, ನಿಮಗಿಂತ ದೇಶದ್ರೋಹಿಗಳು, ನಿಮಗಿಂತ ಸಂವಿಧಾನ ವಿರೋಧಿಗಳು ಬೇರೆ ಯಾರು ಇಲ್ಲ ಅಂತ ನಾವು ಉಗ್ರವಾಗಿ ಖಂಡಿಸ್ತೇವೆ. ನೋಡಿ ಸ್ವಾಮಿ, ಒಬ್ಬರ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪ್ರಧಾನಮಂತ್ರಿ ಮೋದಿಗಳ ತನಕ ಕಾನೂನು ಒಂದೇ, ನ್ಯಾಯ ಒಂದೇ, ಸಂವಿಧಾನ ಒಂದೇ ಅಂದಮೇಲೆ ನೀವು ಕಾಡಲ್ಲಿ ಆಡಿಗರು, ಕಾಡಿನ ಜನ ಒಂದು ಮರ ತರದ್ರೆ ಅವ್ರ ಮೇಲೆ ಎಷ್ಟು ಜನ ಕೇಸ್ ಹಾಕ್ತೀರಿ, ಅವ್ರ ಮೇಲೆ ಯಾವ ರೀತಿ ದಬ್ಬಾಳಿಕೆ ಮಾಡ್ತೀರಿ? ಇವತ್ತು ನೋಡಿ ನೋಡ್ತಾ ಇದ್ರಿ, ಇಷ್ಟು ಮಣ್ಣು ಸಾವಿರಾರು ಕಟ್ ಸಾವಿರಾರು ಲೋಡ್ ಮಣ್ಣು ತೆಗ್ದಿದ್ದಾರೆ, ಇನ್ನು ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಮೂವತ್ತ್ಮೂರು ಅಡಿ ರಾಜಕಾಲುವೆ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಮಾಡಿದ್ದಾರೆ. ಇದು ಸತ್ಯ ಸತ್ಯತೆ ನಮಗೆ ಗೊತ್ತಿಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಜನಗಳಿಗೆ ನ್ಯಾಯ ಕೊಡಿಸ್ಬೇಕು. ಪ್ರಕೃತಿ ಪರಿಸರ ವಿರುದ್ಧ ಯಾರು ನಡ್ಕೊಂಡವ್ರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಕ್ರಿಮಿನಲ್ ಕೇಸ್ ಹಾಕಬೇಕು. ನೀವು ಪ್ರಾಮಾಣಿಕರಾಗಿದ್ರೆ, ನೀವು ಪ್ರಾಮಾಣಿಕರಾಗ್ಲಿಲ್ಲ ಅಂದ್ರೆ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ನೀವು ತೊಲಗಬೇಕು ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ.